ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಪ್ರಸಿದ್ಧ ಯಾತ್ರಾ ಸ್ಥಳ, ಪುಣ್ಯ ಸ್ಥಳ ಅಂತ ಕರೆಯಲಾಗಿರುವಂತಹ ರಾಜ್ಯದ ಅತ್ಯಂತ ಪ್ರತಿಷ್ಠೆಯ ದೇವಸ್ಥಾನವಾಗಿರುವಂತಹ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ಸುಮಾರು ಅರವತ್ತು ನಾಲ್ಕು ಜೋಡಿಗಳಿಗೆ ಕಂಕಣ ಭಾಗ್ಯವನ್ನು ಕಲ್ಪಿಸಲಾಯಿತು. ಉಚಿತ ಸಾಮೂಹಿಕ ವಿವಾಹ ಕಳೆದ ಎಂಬತ್ತೊಂಬತ್ತರಿಂದ ನಡೆಸಿಕೊಂಡು ಬಂದಿರುವಂತಹ ಮಲೆ ಮಹದೇಶ್ವರ ಪ್ರಾಧಿಕಾರ ಇವತ್ತು ಸಚಿವ ಸುತ್ತೂರು ಶ್ರೀಗಳಾದಂತಹ ಶ್ರೀ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಾಲೂರು ಮಠಾಧಿಪತಿಗಳಾದಂತಹ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಗಳು ಸೇರಿದಂತೆ ಹನೂರು ಕ್ಷೇತ್ರ ಶಾಸಕ ಎಂ ಆರ್ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ರಾಮಲಿಂಗಾರೆಡ್ಡಿ ರವರು ಸಚಿವ, ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರಾದಂತಹ ಶ್ರೀ ರಾಮಲಿಂಗಾರೆಡ್ಡಿಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂತಹ, ವಿವಾಹವಾಗುತ್ತಿದ್ದಂತಹ ಉಚಿತ ಸಾಮೂಹಿಕದಲ್ಲಿ ಪಾಲ್ಗೊಂಡಿದ್ದಂತಹ ವಧುವರರಿಗೆ ಇಂದಿನ ಮುಹೂರ್ತದಲ್ಲಿ ಅವರಿಗೆ ತಾಳಿಯನ್ನು ವಿತರಿಸಲು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯಾದಂಥ ಶಿಲ್ಪಾ ನಾಗ್ ಸೇರಿದಂತೆ ಅಸಿಸ್ಟೆಂಟ್ ಕಮಿಷನರ್ ಮಹೇಶ್ ಮತ್ತು ಎಸ್ ಪಿ ಕವಿತಾ ಮೇಡಮ್ ಅವರು ಸೇರಿದಂತೆ ಮತ್ತು ವಿವಿಧ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಅಧಿಕಾರಿಗಳು ಸೇರಿದಂತೆ ಮತ್ತು ಕಾಡಾ ಅಧ್ಯಕ್ಷರಾದಂತಹ ಮರಿಸ್ವಾಮಿ ಮತ್ತು ಮೈಮು ಚಾಮುಲ್ ಅಧ್ಯಕ್ಷರಾದಂಥ ವೈ ಸಿ ನಾಗೇಂದ್ರ, ಹೀಗೆ ಅನೇಕ ಗಣ್ಯರು ಮುಖಂಡರುಗಳು ಹಾಜರಿದ್ದರು. ಮತ್ತು ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂತಹ ರಘು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ದೇವಸ್ಥಾನದ ಉಚಿತ ಸಾಮೂಹಿಕ ವಿವಾಹ
ವಧುವರರ
ವಿವಿಧ ಪ್ರದೇಶಗಳಿಂದ ಬಂದಂತಹ ಜೋಡಿಗಳಿಗೆ, ಸುಮಾರು ಅರವತ್ನಾಲ್ಕು ಜೋಡಿಗಳಿಗೆ ಇಂದಿನ ಮುಹೂರ್ತದಲ್ಲಿ ಕಂಕಣ ಭಾಗ್ಯ
ವಧುವರರ ಸೇರ್ಕೊಂಡಾಗೆ ಯಾರಿಲ್ವಾ? ಸೇರ್ಕೊಂಡಾಗೆ ಎಲ್ಲ ಕೂರಿಸ್ಕೊಳ್ಳಿ ಸರ್. ಸೇರ್ಕೊಂಡಾಗ ಶಲ್ಯ ಸೀರೆ ಸೇರ್ಕೊಂಡಾಗೆ
ಜೊತೆಗೆ ಎಲ್ಲರ
ಶಲ್ಯ ಮತ್ತು ಪಂಚೆ ಸೇರ್ಕೊಂಡಾಗ ಗಣೇಶ ಸೇರ್ಕೊಂಡಾಗ. ಪಬ್ಲಿಕ್ಸ್ ಎಲ್ಲ ಹೊರಭಾಗ ಬನ್ನಿ, ಪಬ್ಲಿಕ್ಸ್ ಎಲ್ಲ ಹೊರಗಡೆ ಬನ್ನಿ, ಸೈಡ್ ಬನ್ನಿ, ಸ್ವಾಮೀಜಿಗಳು ಬೇರೆ ಎಲ್ಲ ಹೊರಗಡೆ ಬನ್ನಿ.
ಎಲ್ಲರಿಗೂ ತಾಂಬೂಲ ಕೊಡಿ. ಹೊರ ಎದ್ದು ನಿಂತ್ಕೊಳ್ಳಿ, ಹೊರ ಎದ್ದು ನಿಂತ್ಕೊಳ್ಳಿ. ನಾವು ಮಂತ್ರ ಹೇಳಿದ ನಂತರ ವಧುವಿನ ವರನಿಗೆ ಮೂರು ಗಂಟೆ ಹಾಕಿ ತಾಳಿ ಕಟ್ಟಬೇಕು. ಎದ್ದು ನಿಂತ್ಕೊಳ್ಳಿ, ಹೊರರೆಲ್ಲ ಎದ್ದು ನಿಂತ್ಕೊಳ್ಳಿ. ಹೊರ ವಧುಗಳು ಕೂತ್ಕೊಳ್ಳಿ, ಹೆಣ್ಮಕ್ಳು ಕೂತ್ಕೊಳ್ಳಿ, ಹೆಣ್ಮಕ್ಳು ಕೂತ್ಕೊಳ್ಳಿ, ಹೊರರು ಮಾತ್ರ ನಿಂತ್ಕೊಳ್ಳಿ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಯೇ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮಹೋತ್ಸವಂ ಸುಪ್ರತಿಷ್ಠಿತಮಸ್ತು. ಮಾಂಗಲ್ಯಧಾರಣ ಮಹೋತ್ಸವಂ ಸುಪ್ರತಿಷ್ಠಿತಮಸ್ತು. ಮಾಂಗಲ್ಯಧಾರಣ ಮಹೋತ್ಸವಂ ಸುಪ್ರತಿಷ್ಠಿತಮಸ್ತು. ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ದಶೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ.
ಮಾಂಗಲ್ಯ ನೀರು ಹೊರಗಡೆಲ್ಲ, ಮಾಂಗಲ್ಯ ತಿರ್ಸಿಕೊಳ್ಳಲ್ಲ.
ಶ್ರೀಮದ್ ಸುತ್ತೂರು ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಈಗ ಮಂತ್ರಾಕ್ಷತೆ ಹಾಗೂ ಮಂಗಳ ಸೂತ್ರದ ಧಾರಣೆಯಾಗಲಿದೆ.
ಮಾಂಗಲ್ಯ ದಾರಿ ಕೊಡಿ, ಮಾಂಗಲ್ಯ ಹಿಡ್ಕೊಳ್ಳಿ, ಮಾಂಗಲ್ಯ ಮಾಂಗಲ್ಯ ಹಿಡ್ಕೊಳ್ಳಿ.
ಸರಿಯಾದ ಸನ್ನಿಧಾನದಲ್ಲಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾಂಗಲ್ಯ ಧಾರಣೆ ಆಗಲಿದೆ. ಬಂಧುಗಳೇ, ಈಗ ಶ್ರೀಮದ್.
ಪ್ರಾಧಿಕಾರ ಮಾಡಿದ್ದೀವಿ. ಈಗ ಚಾಮುಂಡಿ ಬೆಟ್ಟ ಇರ್ಬೋದು, ಅದೇ ರೀತಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ, ಅದೇ ರೀತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಮತ್ತು ಹುಲಿಗೆಮ್ಮ ದೇವಸ್ಥಾನ, ಎಲ್ಲ ಕಡೆ ಕೂಡ ಐದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ನಮ್ಮ ಇಲಾಖೆ ಕೂಡ ಕೊಡುತ್ತೆ ಅಂತೇಳಿ ಇವತ್ತು ಮಲೆ ಮಹದೇಶ್ವರ ಈ ಸ್ವಾಮಿಗೆ ಬೆಟ್ಟ ಇವತ್ತು ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಮೊದಲಿಗೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವ್ರ ಮನೆ ದೇವರು ಕೂಡ ಇದೆ. ಅವರು ಪ್ರಾರಂಭದಲ್ಲಿ ಇಲ್ಲಿ ಅಭಿವೃದ್ಧಿಗೆ ಚಾಲನೆ ಕೊಟ್ಟರು. ಆಮೇಲೆ ನಮ್ಮ ಮಹಾದೇವ ಪ್ರಸಾದ್ ಅವರು ಹಿಂದೆ ಮಂತ್ರಿಗಳಾಗಿದ್ದಾಗ ಪ್ರಾಧಿಕಾರ ಮಾಡಬೇಕು ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಳಿ ಪ್ರಾಧಿಕಾರ ಮಾಡಿದ್ರು. ಪ್ರಾಧಿಕಾರ ಮಾಡಿದ್ಮೇಲೆ ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಕಂಡಿದೆ. ಇನ್ನೂ ಕೆಲಸಗಳು ಆಗಬೇಕಾಗಿದೆ. ಆಗುವಂಥ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ.
ವಧುವರನ್ನ ಆಶೀರ್ವಾದ ಪಡೀಲಿಕ್ಕೆ ಇವತ್ತು ಶ್ರೀಗಳು ಮತ್ತೆ ರಾಮಲಿಂಗಾರೆಡ್ಡಿ ಸಾಹೇಬರು ಸಹ ಇಲ್ಲಿ ಬಂದಿದ್ದಾರೆ. ಅದೇ ರೀತಿ ಇವತ್ತೇನು ಪತ್ರಿಕಾ ಸ್ನೇಹಿತರು ಮತ್ತೆ ಆರಕ್ಷಕ ಸಿಬ್ಬಂದಿ ಎಲ್ಲರೂ ಸಹ ಇವತ್ತು ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಅದೇ ರೀತಿ ನಮ್ಮ ತಾಯಂದ್ರು, ಅಣ್ಣ ತಮ್ಮಂದಿರು, ನಮ್ಮ ಕ್ಷೇತ್ರದಿಂದ ಎಲ್ಲ ಬಂದಿರತಕ್ಕಂಥ ಎಲ್ಲ ಹಿರಿಯ ಮುಖಂಡರು, ಯುವಕರು, ತಾಯಂದಿರು, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾಗಿ ವಂದಿಸಿ, ಇವತ್ತು ಏನು ಈ ಕಾರ್ಯಕ್ರಮ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ. ಕಳೆದ ಬಾರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ರು. ಅವರ ಒಂದು ಕಾರ್ಯನಿಮಿತ್ತದಿಂದ ಬರಲಿಲ್ಲ. ಅವರ ಒಂದು ಅನುಪಸ್ಥಿತಿಯಲ್ಲಿ ಇವತ್ತು ನಾವು ಏನು ಕೆಲವೆಲ್ಲ ಉದ್ಘಾಟನೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅವರು ಸಹ ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರಾದಂಥ ವೆಂಕಟೇಶ್ ಸಾಹೇಬರು ಅವರು ಸಹ ಇವತ್ತು ಅಲ್ಲಿ ಮೈಸೂರಲ್ಲಿ ಏನು ದಸರಾ ಮಹೋತ್ಸವದ ಆನೆಗಳೇನು ಬರ್ತಿದ್ದಾವೆ, ಅದಕ್ಕೆ ಆ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯನಿರತರಾಗಿದ್ದಾರೆ. ಅಂತ ಒಂದು ವಿಚಾರದಲ್ಲಿ ಇವತ್ತು ನಾವು ಏನು ಮಹದೇಶ್ವರ ಬೆಟ್ಟ ಇವತ್ತು ಬಹಳ ಒಂದು ಭಕ್ತಿಪೂರ್ವಕವಾಗಿ ಇವತ್ತು ಇಡೀ ಏನು ಬಹುಶಃ ಬೆಂಗಳೂರು ಮತ್ತೆ ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚನ್ನಪಟ್ಟಣ ಮತ್ತೆ ಏನು ಇವತ್ತು ಮೈಸೂರು, ಹಾಸನ ತನಕ ಇವತ್ತು ನಾವು ಏನು ಈ ಒಂದು ಪ್ರದೇಶ ಇನ್ಕ್ಲೂಡಿಂಗ್ ಚಾಮರಾಜನಗರ ಜಿಲ್ಲೆ, ಇಷ್ಟು ಜಿಲ್ಲೆಗಳಿಂದ ಬರ್ತಕ್ಕಂಥ ಭಕ್ತರು ಬಹಳ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಬಂದು ದೇವರ ಒಂದು ಪ್ರಾರ್ಥನೆ ಇಲ್ಲಿ ಎಲ್ಲ ಬಹಳ ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಅವರ ಒಂದು ಇಲ್ಲಿ ಏನು ಅವ್ರು ಅನ್ಕೊಂಡಿದ್ದಾರೆ ಅದನ್ನೆಲ್ಲರೂ ಅದೇ ಮಹದೇಶ್ವರರು ಈಡೇರಿಸುವಂತ ಒಂದು ಅವರ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸಿ ಅವರ ಇಷ್ಟಾರ್ಥವನ್ನು ಈಡೇರಿಸ್ತಕ್ಕಂಥ ಕೆಲಸ ಇಲ್ಲಿ ಮಹದೇಶ್ವರರು ಅವರ ಸನ್ನಿಧಿಯಲ್ಲಿ ಇವತ್ತು ನಾವು ಆಶೀರ್ವಾದ ಪಡೀತಾ ಇದ್ದೇವೆ. ಅಂತ ಒಂದು ಸನ್ನಿಧಿಯಲ್ಲಿ ಇವತ್ತು ನಾವು ಉಚಿತ ಸಾಮೂಹಿಕ ವಿವಾಹ ಇವರ ಒಂದು ದಾಂಪತ್ಯ ಜೀವನಕ್ಕೆ ಇದೊಂದು ನೆನಪಾಗಿ ಉಳಿಯುವಂತ ಒಂದು ಸೋದಿನ ಅಂತ ಒಂದು ಸುದಿವಸ ಇವತ್ತು. ಅಂತ ಒಂದು ದಿವಸದಲ್ಲಿ ಇವತ್ತು ಇಷ್ಟು ಜನ ಇಲ್ಲಿ ಸಾಮೂಹಿಕ ಮದುವೆಯನ್ನ ಮಾಡ್ತಕ್ಕಂಥ ಬಹಳ ಒಂದು ಆಶೀರ್ವಾದ ಈ ಒಂದು ಮಹದೇಶ್ವರನೇ ಕೊಡ್ತಕ್ಕಂಥ ಒಂದು ವಿಷಯ ಇಲ್ಲಿ ನಾನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಮತ್ತೆ ನಿಮ್ಮ ಏನು ಇನ್ನೂ ಹೆಚ್ಚು ಹೆಚ್ಚಾಗಿ ಇಲ್ಲಿ ಬಂದು ಸಾಮೂಹಿಕವಾಗಿ ಸರಳ ಒಂದು ಮದುವೆ ಆಗುವಂಥದ್ದು ಇದು ಬಹಳ ಮುಖ್ಯ. ಯಾಕಂದ್ರೆ ಎಷ್ಟೋ ಒಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆಗಳನ್ನು ಮಾಡ್ತಾರೆ. ಬಟ್ ಈ ಸನ್ನಿಧಿಯಲ್ಲಿ ಈ ಒಂದು ಸರಳ ಒಂದು ಸಾಮೂಹಿಕ ವಿವಾಹ ಇದೆಯಲ್ಲ, ಇದು ನಿಜವಾಗ್ಲೂ ನಿಮಗೆ ನಿಮಗೆ ನಿಮ್ಮ ಕುಟುಂಬಕ್ಕೆ ಮುಂದೆ ನಿಮ್ಮ ಒಂದು ವಂಶ ಬಹಳ ಒಂದು ಚೆನ್ನಾಗಿ ಒಂದು ಭಗವಂತನ ಆಶೀರ್ವಾದದಿಂದ ಚೆನ್ನಾಗಿ ಆಗಲಿ ಅಂತ ಹೇಳಿ ನಾವು ಆಶಿಸ್ತೇವೆ. ಅದಕ್ಕೆ ಇದು ಸಾಕ್ಷಿಯಾಗಿ ನೀವೆಲ್ಲ ಇವತ್ತು ಇಷ್ಟು ಒಂದು ಸುಂದರ ಒಂದು ಬೆಳಗಿನ ಒಂದು ಮುಹೂರ್ತದಲ್ಲಿ ನಮ್ಮ ಒಂದು ದಾಂಪತ್ಯ ಜೀವನಕ್ಕೆ ತಾವೆಲ್ಲ ಕಾಲಿಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸ್ತೇನೆ. ಏನಿವತ್ತು ಇಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಸಚಿವರು ಇಲ್ಲಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರ ಬಹಳ ಭೌಗೋಳಿಕವಾಗಿ ಬಹಳ ದೊಡ್ಡ ಕ್ಷೇತ್ರ. ಅವರ ಒಂದು ಸಾರಿಗೆ ಇಲಾಖೆ ಬಹಳ ಒಂದು ಮಹತ್ವವನ್ನು ಪಡಿಬೇಕಾದಂತ ಒಂದು ವಿಚಾರ ಇಲ್ಲಿ ನಾನು ಅವರ ಮುಂದೆ ಒಂದು ಪ್ರಸ್ತಾಪ ಮಾಡಲೇಬೇಕು. ಯಾಕೆಂದ್ರೆ ಮಹದೇಶ್ವರ ಬೆಟ್ಟಕ್ಕೆ ಸಾಕಷ್ಟು ಬಸ್ಸುಗಳು ಇಲ್ಲಿ ಹರಿದು ಬರ್ತವೆ. ಅದು ಬರ್ತಕ್ಕಂಥ ದಾರಿ ಬಹಳ ಒಂದು ಒಂದು ಇನ್ನೂ ಸರಿಯಾಗಿಲ್ಲ. ಇಲ್ಲಿ ಬಹಳ ರಸ್ತೆಗಳು ಬಹಳ ಒಂದು ಹೇಳಕ್ಕೆ ಶೋಚನೀಯ ವಿಷಯ. ಅದು ನಾವು ಎಲ್ಲ ಈ ಕ್ಷೇತ್ರದ ಜನಕ್ಕೆ ಗೊತ್ತಿರ್ತಕ್ಕಂಥದ್ದು. ಅಂತ ವಿಚಾರದಲ್ಲಿ ತಾವು ಸಹ ಒಂದು ಇವತ್ತು ಏನ್ ತಾವು ಬಂದಿದ್ದೀರಿ, ತಮ್ಮ ಒಂದು ಮುಖೇನ ಈ ಒಂದು ಕ್ಷೇತ್ರಕ್ಕೆ, ಅದರಲ್ಲೂ ಮಲೆ ಮಹದೇಶ್ವರ ಕ್ಷೇತ್ರ ಇವತ್ತು ತಮ್ಮ ಇಲಾಖೆ ಹೆಚ್ಚು ಒಂದು ಆದಾಯ ಕೊಡಿಸ್ತಕ್ಕಂಥ ಒಂದು ಸನ್ನಿಧಿ. ನಮ್ಮ ಒಂದು ಏನಾಗಿದೆ ಇವತ್ತು ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಬಸ್ಸುಗಳು ಲೆಕ್ಕ ತಗೊಂಡ್ರೆ ಸಂಖ್ಯೆ ಬಹಳ ಸಾವಿರಾರು ಲೆಕ್ಕದಲ್ಲಿದ್ದಾವೆ. ಆದ್ರೆ ನಮ್ಮ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ಶಾಲೆಗೆ ಹೋಗುವ ಮಕ್ಕಳು ಇರ್ಬೋದು, ಮತ್ತೆ ಕೂಲಿ ಕಾರ್ಮಿಕರು ಇರ್ಬೋದು, ಇವತ್ತೇನು ರೈತರಿಗೆ ಒಂದು ಹೋಗಿ ಬರ್ಲಿಕ್ಕೆ ಒಂದು ವ್ಯವಸ್ಥೆ ಬಹಳ ಒಂದು ಅವ್ಯವಸ್ಥೆ ಆಗಿದೆ. ಅದಕ್ಕೆ ತಮ್ಮ ಒಂದು ಇಲ್ಲಿ ಮನವಿ ಸಚಿವರೇ, ಯಾಕಂದ್ರೆ ಇವತ್ತು ಏನು ಈ ಒಂದು ಸಮಸ್ಯೆ ಇದೆ, ಅದಕ್ಕೆ ತಾವು ಇದೀರಿ. ತಮ್ಮ ಒಂದು ಒಂದು ಅಧ್ಯಕ್ಷತೆಯಲ್ಲಿ ನಮಗೊಂದು ಅವಕಾಶ ಹೆಚ್ಚು ಇವತ್ತೇನು ಹೆಚ್ಚು ಬಸ್ಸುಗಳನ್ನು ತಾವು ಕೊಡ್ತಾ ಇದ್ದೀರಿ ಈ ರಾಜ್ಯಾದ್ಯಂತ. ನಮ್ಮ ಜಿಲ್ಲೆಗೆ ಮತ್ತು ಹನೂರು ತಾಲೂಕಿಗೆ ಹೆಚ್ಚುವರಿ ಬಸ್ಸುಗಳು ಬಹಳ ಒಂದು ಅವಶ್ಯಕತೆ ಇದೆ. ಯಾಕಂದ್ರೆ ರಾತ್ರಿ ಸಮಯದಲ್ಲಿ ಏನು ಇವತ್ತು ನೀವು ಫ್ರೀ ಬಸ್ಸನ್ನ ಬಿಟ್ಟು ಕೆಲವೇ ಪ್ರೈವೇಟ್ ವೆಹಿಕಲ್ಸ್ ಇವತ್ತೇನು ಚಾಲನೆ ಮಾಡ್ತಿದ್ರು ಅವರೆಲ್ಲರೂ ಇವತ್ತು ನಿಂತಿದ್ದಾರೆ. ಅವರಿಗೆ ಆ ಒಂದು ಸಮಯದಲ್ಲಿ ಬಸ್ ಇಲ್ಲದೆ ಬಹಳ ಪರದಾಡುತ್ತ ಒಂದು ಸಮಸ್ಯೆ ಆಗಿದೆ. ಅದೇ ರೀತಿ ತಾವು ಮುಜರಾಯಿ ಇಲಾಖೆ ಸಚಿವರಿದ್ದೀರಿ. ನಮ್ಮ ಈ ಒಂದು ಪುಣ್ಯ ಕ್ಷೇತ್ರ, ಅದರಲ್ಲೂ ಮಾದಪ್ಪನ ಒಂದು ಸನ್ನಿಧಿ, ಇಲ್ಲಿ ಏನು ಪವಾಡ ಪುರುಷರು ಬಂದ ಇರ್ತಕ್ಕಂಥ ಒಂದು ನಾಡಿದು. ಅಂತ ಒಂದು ನಾಡಲ್ಲಿ ಹೆಚ್ಚು ಧಾರ್ಮಿಕವಾಗಿ ದೇವಸ್ಥಾನಗಳು ಬಹಳಷ್ಟು ನಂಬಿಕೆ ಇರ್ತಕ್ಕಂಥ ಒಂದು ಪ್ರತಿಯೊಂದು ಊರಲ್ಲೂ ಸಹ ಪ್ರತಿಯೊಂದು ಒಂದು ಸಮುದಾಯದಲ್ಲೂ ಒಂದು ದೇವಸ್ಥಾನ ಮಾಡ್ತಕ್ಕಂಥ ಒಂದು ಪರಿಕಲ್ಪನೆ ಇರ್ತಕ್ಕಂಥ ಒಂದು ನಮ್ಮ ಒಂದು ಕ್ಷೇತ್ರ. ಆ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಒಂದು ಅನುದಾನ ತಾವು ಕೊಡಬೇಕಂತ ಹೇಳಿ ತಾವು ಮನವಿ ಮಾಡ್ತಾ, ಅದೇ ರೀತಿ ಇವತ್ತೇನು ಭೌಗೋಳಿಕವಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ಹೆಚ್ಚು ಇನ್ನೂ ಅನುದಾನ ಬೇಕಾಗಿದೆ. ಅದಕ್ಕೆ ತಮ್ಮ ಒಂದು ಸಹಕಾರ ಮತ್ತು ಸಹಾಯ ಬೇಕಾಗಿದೆ. ಇವತ್ತು ಒಂದು ಇನ್ನೊಂದು ಸು ಒಂದು ಸುಸಂದರ್ಭ ಮತ್ತು ಒಂದು ಸಿಹಿ ಸುದ್ದಿ. ಇವತ್ತು ಏನು ರಾಮಾಪುರದಲ್ಲಿ ನಾವು ಒಂದು ಪಿ ಎಚ್ ಸಿಯಿಂದ ಸಿ ಎಚ್ ಸಿಗೆ ಅಪ್ಗ್ರೇಡ್ ಆಗಿದೆ, ಕಮ್ಯುನಿಟಿ ಹೆಲ್ತ್ ಸೆಂಟರ್ಗೆ ಅಪ್ಗ್ರೇಡ್ ಆಗಿದೆ. ಅಲ್ಲಿ ಡಯಾಲಿಸಿಸ್ ಸೆಂಟರ್ನ ನಾವು ಈಗ ಉದ್ಘಾಟನೆ ಮಾಡಲಿದ್ದೇವೆ. ಬಹುಶಃ ನಾನು ಮಂತ್ರಿಯವರಲ್ಲಿ ಮತ್ತೆ ಸಚಿವರಲ್ಲಿ ಕೇಳ್ಕೊತೇನೆ, ತಾವು ಸಹ ಬಂದು ಅದನ್ನ ಒಂದು ಆ ಕಾರ್ಯನ ಚಾಲನೆ ಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಯಾಕೆಂದ್ರೆ ಈ ಭಾಗದಲ್ಲಿ ಇಲ್ಲಿ ಸಾಕಷ್ಟು ಫ್ಲೋರೈಡ್ ಅಂಶ ಇರೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಜಾಸ್ತಿ ಇದೆ. ಅದೇ ರೀತಿ ಆ ಒಂದು ಸಮಸ್ಯೆ ಇಲ್ಲಿ ಸುಮಾರು ಈಗಲೂ ಸಹ ಕೊಳ್ಳೇಗಾಲ ಬಿಟ್ಟು ಮೈಸೂರು ಮತ್ತೆ ಚಾಮರಾಜನಗರ ಹೋಗಬೇಕು. ಈಗಾಗಲೇ ಸುಮಾರು ನಲವತ್ತರಿಂದ ಐವತ್ತು ಜನ ಇವತ್ತು ಇವತ್ತಿಗೂ ಪೇಷಂಟ್ಸ್ಗೆ ಅವರಿಗೆ ಅಲಾಟ್ಮೆಂಟ್ ಇಲ್ಲ ಅಂತ ಒಂದು ಇವತ್ತು ಈ ಕೆಲಸ ಒಂದು ಲೋಕಾರ್ಪಣೆ ಆಗ್ತದೆ. ಅದಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅನುದಾನ ಈ ಕ್ಷೇತ್ರಕ್ಕೆ ಬೇಕಾಗಿದೆ. ಈ ಒಂದು ಕ್ಷೇತ್ರದ ಒಂದು ಇದುವರೆಗೂ ಏನು ಕೆಲಸಗಳಾಗಿಲ್ಲ, ಅದನ್ನೆಲ್ಲ ಪೂರ್ಣಗೊಳಿಸೋಕೆ ತಮ್ಮೆಲ್ಲರ ಆಶೀರ್ವಾದ ಬೇಕಾಗಿದೆ. ಈ ಒಂದು ಮನವಿಯನ್ನು ತಮ್ಮಲ್ಲಿ ಹೇಳ್ತಾ, ಇವತ್ತು ಏನು ನನಗೆ ಒಂದು ಅವಕಾಶ ಕೊಟ್ಟರೆ ಮಾತಾಡಲಿಕ್ಕೆ, ಅದರಲ್ಲೂ ಈ ಒಂದು ನನಗೂ ಒಂದು ಪುಣ್ಯ ಅಂತ ಹೇಳ್ಕೊತೇನೆ. ಯಾಕಂದ್ರೆ ಈ ಒಂದು ಉಚಿತ ಸಾಮೂಹಿಕ ವಿವಾಹದಲ್ಲಿ ತಮ್ಮ ಜೊತೆ ಭಾಗಿಯಾಗಿ ತಮ್ಮೆಲ್ಲರ ಒಂದು ಹಾರೈಕೆಗೆ ನನ್ನೂ ಸಹ ನಾನು ಭಾಗಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನೂರ ಎಂಬತ್ತೊಂಬತ್ತನೇ ವರ್ಷದಿಂದ ನಡೆಸ್ಕೊಳ್ತಾ ಬರ್ತಾ ಇದ್ದೇವೆ. ಇದು ಸಮಾಜದಲ್ಲಿ ಒಂದು ಆರ್ಥಿಕವಾಗಿ ಹಿಂದುಳಿದವರಿಗೆ ಒಂದು ದಾರಿದೀಪ ಆಗಿದೆ. ನೈನ್ಟೀನ್ ಏಯ್ಟಿ ನೈನ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಒಟ್ಟು ಸಾವಿರದ ಎಂಟುನೂರ ಅರವತ್ತೇಳು ಜೋಡಿಗಳು ಇಲ್ಲಿ ಒಂದು ವಿವಾಹ ಆಗಿರುವಂಥದ್ದು ವಿಶೇಷ. ಈ ಬಾರಿ ನಮ್ಮಲ್ಲಿ ಅರವತ್ನಾಲ್ಕು ಜೋಡಿಗಳು ವಿವಾಹ ಆಗಿದ್ದಾರೆ. ಪ್ರತಿ ವಧುವರರಿಗೆ ನಾಲ್ಕು ಗ್ರಾಂ ತೂಕದ ಚಿನ್ನದ ಮಾಂಗಲ್ಯ, ಕಾಲುಂಗುರ, ಸೀರೆ, ರವಿಕೆ ಹಾಗೂ ವರನಿಗೆ ಪಂಚೆ, ಶರ್ಟ್, ಟವಲ್ ನೀಡಲಾಗಿದೆ. ಹಾಗೂ ವಾಸ್ತವ್ಯಕ್ಕಾಗಿ ಕೊಠಡಿ ಮತ್ತು ಊಟ ತಿಂಡಿ ವ್ಯವಸ್ಥೆ ಕೂಡ ಪ್ರಾಧಿಕಾರ ವತಿಯಿಂದ ಮಾಡಲಾಗಿದೆ. ನನ್ನ ಒಂದು ಕೋರಿಕೆ ಮತ್ತೆ ದೇವರಿನಲ್ಲಿ ಪ್ರಾರ್ಥನೆ ಏನಂದ್ರೆ, ಶ್ರೀ ಮಾದಪ್ಪನ ಈ ಸುಕ್ಷೇತ್ರದಲ್ಲಿ ತಾವೆಲ್ಲ ಒಂದು ವಿವಾಹ ಆಗಿ ಒಂದು ಹೊಸ ಹೆಜ್ಜೆಯನ್ನ ಇಡ್ತಾ ಇದ್ದೀರಿ. ನಿಮ್ಮ ಒಂದು ಬಾಳಿನ ಪಯಣಕ್ಕೆ ಒಂದು ದೈವಿಕ ಆಶೀರ್ವಾದ ಪಡೆದು ಎಲ್ಲಾ ನವಜೋಡಿಗಳು ಬದುಕಿನುದ್ದಕ್ಕೂ ಶ್ರೀ ಮಹದೇಶ್ವರರ ಅನುಗ್ರಹ ನಿರಂತರವಾಗಿರಲಿ. ನಿಮಗಳ ವಿವಾಹದ ಬದುಕು ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯಿಂದ ಕೂಡಿರಲಿ ಅಂತ ಏಳು ಮಲೆಯ ಒಡೆಯನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.